ಸರ್, ನಿಮ್ಮಿಂದ ನೀವು ಸಾಹುಕಾರ್ರಿ, ನೀವು ಸಾಹುಕಾರ ಅಂಗಡಿ ತಗೊಂಡಿದ್ದೀರಿ, ಬಡವ ಏನಾಗಬೇಕು ಏನಾಗಬೇಕು ಅಂತ ನೀವೇನೋ ಸಾಹುಕಾರಪ್ಪ, ನೀವು ಸಂಬಳ ಕಟ್ತೀರಿ, ಇಟ್ಕೊತೀರಿ.
ನಾವೇನು ಸೌಕಾರಲ್ಲ
ಬೀದಿ ವ್ಯಾಪಾರ ಏನಾಗಬೇಕು ಹೇಳಿ.
ನಾವು ಏನ್ ಸೌಕಾರ ಅಲ್ಲ ಸರ್, ನಾವು ಏನ್ ಕೆಲ್ಸಕ್ಕಿರೋದು.
ನೀವೊಂದ್ ಕೆಲಸ ಮಾಡಿ, ನೀವು ಅಂಗಡಿ ಒಳಗಡೆ ಇಟ್ಕೊಳ್ಳಿ, ಫ್ರೂಟ್ಸ್ ಆಚೆ ಇಟ್ಕೊಂಬೇಡಿ, ಇದು ತುಂಬಾ ತೊಂದರೆ ಆಗ್ತದೆ ಜನರಿಗೆ.
ಆಯ್ತು ಸರ್.
ಸಾರ್ವಜನಿಕರು ಓಡಾಡ್ಲಿಕ್ಕೆ ತುಂಬಾ ತೊಂದರೆ ಆಗ್ತಾ ಇದೆ. ಅದರಿಂದ ನಾವೇನು ಆ, ನಾವು ಸಿಗ್ನಲ್ ಲೈಟ್ ಅಳವಡಿಸಿದೀವಿ. ಅದರಿಂದ ಬೀದಿ ವ್ಯಾಪಾರಸ್ಥರಿಗೆ ಒಂದು ಮನವಿಯನ್ನು ಮಾಡಿದೀವಿ, ನಿಮಗೆ ಅಂತ ಒಂದು ಜಾಗನ ಕೊಡ್ತೀವಿ, ಆ ಜಾಗದಲ್ಲಿ ಮಾರ್ಕೆಟ್ ಓಪನ್ ಮಾಡ್ಕೊಳ್ಳಿ. ಒಂದ್ ಎರಡು ತಿಂಗಳಲ್ಲಿ ನಿಮ್ ಜಾಗ ಕೊಡ್ತೀವಿ, ಜಾಗದಲ್ಲಿ ಮಾರ್ಕೆಟ್ ಓಪನ್ ಮಾಡ್ಕೊಳ್ಳಿ. ಇಡೀ ಜನ ನ- ನಿಮ್ಮ ಹತ್ರ ಬರ್ತಾರೆ. ದಯವಿಟ್ಟು ಬೀದಿ ವ್ಯಾಪಾರಸ್ಥರಿಗೆ ಎಲ್ಲಂದ್ರ ಅಲ್ಲಿ ಅಂಗಡಿ ಓಪನ್ ಮಾಡೋದು, ಸಾರ್ವಜನಿಕ ತೊಂದರೆ ಆಗೋದು ವ್ಯವಸ್ಥೆ ಆಗ್ತಾ ಇದೆ. ಈಗಾಗ್ಲೇ ನಮ್ಮ ಬಜಾರ್ ಬೀದಿಯಲ್ಲಿ ಇರ್ತಕ್ಕಂಥ ಎಲ್ಲಾ ನನ್ನ ಅಂಗಡಿಗಳಿಗೂ ಮನವಿ ಮಾಡಿದೀನಿ, ಇರ್ತಕ್ಕಂಥ ಜಾಗದಲ್ಲಿ ವ್ಯಾಪಾರ ಮಾಡ್ಕೊಳ್ಳಿ. ರೇಖೆಗಳು ಹಾಕೊಂಡು ಮುಂದೆ ಬಂದು ಇಡೀ ನನ್ನ ಜಾಗನ ತಿಂದು ಫುಟ್ಬಾಲ್ ತಿಂದಿದ್ದಾರೆ. ಇದಕ್ಕೆ ನಾನು ಮೊನ್ನೆ ಕಮಿಷನರ್ ಅವರಿಗೆ, ಮೊನ್ನೆ ಸರ್ಕಲ್ ಇನ್ಸ್ಪೆಕ್ಟರ್ಗೆ ಮತ್ತೆ ಇ ಅವರಿಗೆ ಕಾಶನ್ ಮಾಡಿದ್ವಿ. ನಾಳೆ ಅಥವಾ ನಾಳೆ ತೆರವುಗೊಳಿಸಿ ರೋಡ್ ನ ಕ್ಲೀನ್ ಮಾಡ್ಬೇಕಂತ ಕೇಳ್ತಾ ಇದೀನಿ. ಹೌದಲ್ವಾ? ಇನ್ ಮುಂದೆ ಬೀದಿ ವ್ಯಾಪಾರಸ್ಥರಿಗೆ ತೊಂದರೆ ಆಗ್ದಂಗೆ ನಿಮ್ಗೆ ಒಂದು ಜಾಗವನ್ನು ಕೊಡಿಸಿ ಮಾರ್ಕೆಟ್ ಓಪನ್ ಮಾಡ್ತಕ್ಕಂತ ಕೆಲಸವನ್ನ ಈಗಾಗಲೇ ನಾವು ಕೈಗೊಳ್ತೀವಿ. ಆ ಮಾರ್ಕೆಟ್ ಅಲ್ಲಿ ಓಪನ್ ಮಾಡಿ ನೀವೆಲ್ಲಿದ್ರು ಜನ ಅಲ್ಲಿ ಬರ್ತಾರೆ, ನೀವೆಲ್ಲಿದ್ರೆ ಅಲ್ಲಿ ಜನ ಬರ್ತಾರೆ. ನೀವು ದುರುದ್ದೇಶದಿಂದ ವ್ಯಾಪಾರ ಬೇಕಂತ ರೋಡ್ ಒಳಗಡೆ ಬಂದ್ರೆ ಜನಕ್ಕೆ ತೊಂದರೆ ಆಗ್ತದೆ. ಇದರಿಂದ ಎರಡು ತಿಂಗಳೊಳಗಡೆ ನಿಮ್ಗೆ ಜಾಗ ಕೊಟ್ಟು ವ್ಯವಸ್ಥೆ ಮಾಡ್ಕೊಡ್ತೀವಿ.
ಬೈಕಲ್ಲು ಟೂ ವೀಲರ್ ಎಲ್ಲಂದ್ರೆ ಇಲ್ಲ ಸರ್, ಅದು ಪ್ರತ್ಯೇಕವಾದ ಜಾಗ ಇಲ್ಲ, ಅದಕ್ಕೆ ತಾವೇನು ಎಲ್ಲಂದ್ರೆ
ಸರ್, ಈಗಾಗ್ಲೇ ನಮ್ಗೇನಾಗಿದೆ, ಸರ್ಕಲ್ ಇನ್ಸ್ಪೆಕ್ಟರ್ ಅವ್ರಿಗೆ ಈಗಾಗಲೇ ಮೇಲೆಯಿಂದ ನೋಟಿಸ್, ಮುಳಬಾಗಿಲಲ್ಲಿ ಈ ತರ ದೊಡ್ಡ ಪ್ರಾಬ್ಲಮ್ ಆಗ್ತದೆ, ಇದು ಕ್ಲಿಯರ್ ಮಾಡಿ ಅಂತ ಎಲ್ಲ ಇದ್ರನ್ನ ಮಾತಾಡಿದ್ವಿ. ಈಗಾಗಲೇ ಮೇಲಿಂದ ಬಂದಿರೋಕ್ಕೋಸ್ಕರ ಅವರು ಕ್ರಮ ಕೈಗೊಂತ ಇದ್ದಾರೆ. ಸೊ ನಾಳೆಯಿಂದ ಅವ್ರ ಕೆಲಸ ಅವ್ರು ಮಾಡ್ತಾರೆ, ಅದಲ್ವಾ? ಸೊ ಅದರಿಂದ ಈ ಒಂದು ಏನು ಈ ಒಂದು ಈ ಏನು ಪಾರ್ಕಿಂಗ್ ವ್ಯವಸ್ಥೆ ಇದೆಯಲ್ಲ, ಆ ಪಾರ್ಕಿಂಗ್ ವ್ಯವಸ್ಥೆಯಲ್ಲಿ ಇವ್ರು ಏನಾದ್ರು ಎಲ್ಲಾ ವ್ಯವಸ್ಥೆ ನಾಳೆ ನಾಳಿದ್ದು ಮಾಡ್ಕೊಟ್ರೆ ಮೂರ್ ದಿವಸ ಒಂದ್ ಕಡೆ, ಮೂರ್ ದಿವಸ ಇನ್ನೊಂದ್ ಕಡೆ, ಏಳು ನಾಲ್ಕು ದಿವಸ ಒಂದ್ ಕಡೆ ವ್ಯವಸ್ಥೆ ಮಾಡ್ಲಿಕ್ಕೆ ನಂಬರ್ ಹಾಕ್ತಿವಿ. ಅವು ಯಾವ ಸಾರ್ವಜನಿಕರ ಕಡೆಯಿಂದ ತೊಂದರೆ ಆಗಲ್ಲ. ನಂಬರ್ ಬಿಟ್ಟು ಬೇರೆ ಕಡೆ ಆಗೋ ದಿವಸ ಅವ್ರನ್ನ ಫೈನ್ ಹಾಕಿ ಬೇರೆ ಹೋಗ್ಲಿಕ್ಕೆ ನಾವು ವ್ಯವಸ್ಥೆ ಮಾಡ್ಕೊಡ್ತೀವಿ.
ಆಟೋಗಳು
ಸೊ ಇನ್ ಮುಂದೆ ಮುಳಬಾಗಲ್ ತಾಲೂಕಲ್ಲಿ, ನಮ್ಮ ಮುಳಬಾಗಲ್ ಟೌನ್ ಅಲ್ಲಿ ಯಾರೇ ಆಟೋ ಓಡಿಸ್ಬೇಕಂದ್ರು ಎಲ್ಲ ನನ್ನ ಆಟೋ ಮಿತ್ರರು ದಯವಿಟ್ಟು ಹಿಂದ್ಗಡೆ ನಿಮ್ ನಂಬರ್, ನಾವು ಪೊಲೀಸಿಂದ ನಂಬರ್ ಕೊಡ್ತೀವಿ, ಆ ನಂಬರ್ ಶೋ ಮಾಡ್ಬೇಕು, ಅದಲ್ಲ? ಯಾಕಂದ್ರೆ ಈಗಾಗಲೇ ಮುಳಬಾಗಲ್ ತಾಲೂಕಲ್ಲಿ ಟೌನ್ ಅಲ್ಲಿ ಕ್ರೈಮ್ ಜಾಸ್ತಿ ಆಗ್ತದೆ. ಆ ತಡಿಬೇಕಾದ್ರೆ ನಿಮ್ಮಿಂದ ನನಗೆ ಸಹಾಯ ಬೇಕಾಗುತ್ತೆ. ದಯವಿಟ್ಟು ಈ ಕೂಡಲೇ ನಾನು ಸರ್ಕಲ್ ಇನ್ಸ್ಪೆಕ್ಟರ್ ಹೇಳಿದ್ವಿ, ಎಲ್ಲಾ ಆಟೋಗಳು ನಂಬರ್ ಹಾಕ್ಬೇಕಾಗಿ ನಮ್ಮಲ್ಲಿ ಕೇಳ್ಕೊಂತ ಇದ್ದೀನಿ. Thank you.
Sir ನಮ್ದಲ್ಲ ಸರ್ ಗಾಡಿಗಳು, ಗಾಡಿಗಳು ನಮ್ದಲ್ಲ.
ಇವರು ಅಷ್ಟೇ, ಇವ್ರು ನೋಡಿ, ಇವರು ಬೇಕರಿ ಅವರು, ಬೇಕರಿ ಅವರು. ನಾನ್ ನಿಮ್ಮಿಂದ ನಿಮ್ ಸಾಹುಕಾರ್ರಿ, ನೀವು ಸಾಹುಕಾರ ಅಂಗಡಿ ತಗೊಂಡಿದ್ದೀರಿ, ಬಡವ ಏನಾಗಬೇಕು ಏನಾಗಬೇಕು ಅಂತ ನೀವೇನ ಸಾಹುಕಾರಪ್ಪ, ನೀವು ಸಂಬಳ ಕೊಡ್ತೀರಿ, ಇಟ್ಕೊಂತೀರಿ.
ನಾವೇನು ಸೌಕಾರನಲ್ಲ
ಬೀದಿ ವ್ಯಾಪಾರಸ್ಥ ಏನಾಗ್ಬೇಕು ಹೇಳಿ?
ನಾವು ಏನ್ ಸೌಕಾರಸ್ಥರಲ್ಲ ಸರ್, ನಾವು ಕೂಡ ಇಲ್ಲಿ ಕೆಲ್ಸಕ್ಕಿರೋದು.
ನೀವೊಂದ್ ಕೆಲಸ ಮಾಡಿ, ನೀವು ಅಂಗಡಿ ಒಳಗಡೆ ಇಟ್ಕೊಂಡು ಫ್ರೂಟ್ಸ್ ನ ಆಚೆ ಇಟ್ಕೊಂಬೇಡಿ, ಈಗ ತುಂಬಾ ತೊಂದರೆ ಆಗ್ತದೆ, ಬೇಡ ನೀವು.
ಆಯ್ತು ಸರ್.
ಇಲ್ಲ ಯಾರು ಬೇಕು ನಾನು ಯಾರೋ ಬೇಕು ನಾನು ನಿಮ್ಗೆ ಎಷ್ಟು ಅಂಗಡಿ ಇದೆ ಅಂಗಡಿ ಒಳಗೆ ಇಟ್ಕೊಳ್ರಿ, ಫುಟ್ಬಾಲ್ ಆಗ್ಬಿಟ್ಟು ಎತ್ಕೊಂಡು ಹೋಗ್ಬಿಟ್ಟು ಯಾರು ಇಲ್ಲಿ ಕಿತ್ತಾಕಿದ್ದೀರಿ? ಯಾರೋ ಹೋದರು ಏ ನಾಳೆ ಎತ್ತಬೇಕಾದ್ರೆ ಸ್ಟ್ಯಾಂಡ್ ಎಲ್ಬೇಕೇನ್ ಮಾಡ್ಕೊಡ್ತೀನಿ ನಿಮ್ಗೆ, ಒಂದ್ ಮನೆ ರೂಪಾಯಿ ಸ್ಟ್ಯಾಂಡ್ ಮಾಡ್ಕೊಡ್ತೀನಿ.
ಆಟೋ ಅಸೋಸಿಯೇಷನ್ ಫಸ್ಟ್ ಮೀಟಿಂಗ್ ಕರೀರಿ. ಎಷ್ಟು ಜನ ಇದ್ದಾರೆ ಎಲ್ರಿಗೂ ನಂಬರ್ ಹಾಕ್ಬೇಕು ಆಟೋದಲ್ಲಿ.
ಇಲ್ಲ, ನಾನು ಮಾಡ್ತೀನಿ ಸರ್.
ಏ ಆಟೋ ನಂಬರ್ ಹಾಕ್ಬೇಕು ನೀವು, ಹೌದಲ್ಲ? ಅದೇನು ಸ್ವಲ್ಪ ಸ್ಟ್ರಿಕ್ಟ್ ಮಾಡಿ, ಪ್ರತಿಯೊಂದು ಆಟೋಗೂ ನಂಬರ್ ಬೇಕು ಒಂದೇ.
ನಾನು ನಾನು ಎಲ್ಲರನ್ನು ಕೇಳ್ಬಿಟ್ಟು ನಾನು ಮಾಡ್ತೀನಿ ಸರ್. ಮಾಡಿದ್ದಾದ್ಮೇಲೆ ನೀವೇ ನೋಡಿ.
ನೋಡಪ್ಪ, ನಿಮ್ ಸ್ಟ್ಯಾಂಡ್ ಮಾಡ್ಕೊಡ್ತೀನಿ, ಸ್ಟ್ಯಾಂಡ್ ಇಟ್ಕೊಳ್ಳಿ. ಈಗ ರೋಡಲ್ಲಿ ಇಟ್ಬಿಟ್ಟು ಅಡ್ಡಾಡ ಮಾಡೋದು. ಮತ್ತೆ ಇನ್ನೊಂದು ಹೇಳ್ತೀನಿ, ಲೈಸೆನ್ಸ್ ಪ್ಲಸ್ ನಂಬರ್ ಇಲ್ಲದೆ ಯಾರು ಓಡಿಸಂಗಿಲ್ಲ, ಅದಲ್ಲ. ಮತ್ತೆ ಏನಾಗಿದೆ ಗೊತ್ತಾ ಪ್ರಾಬ್ಲಮ್? ಮೊನ್ನೆ ಖಾತಾ ಸರ್ಕಲ್ ಒಂದು ಬಾಡಿ ಬಂದು ಹಾಕ್ಬಿಟ್ಟು ಹೋದ್ರೆ ಆಟೋದಲ್ಲಿ, ಆ ಆಟೋ ಯಾರು ಗೊತ್ತಾಗ್ತಾ ಇಲ್ಲ, ನಿಮ್ದ ನಮ್ದ ಅಂತ. ನಂಬರ್ ಇದೆ ನಮ್ದು, ನಿಮ್ಮ ಒಳ್ಳೆ ನಾನು ಹೇಳ್ತೀನಿ. ನಿಮ್ಗೆ ಎಲ್ಲಿ ಸ್ಟ್ಯಾಂಡ್ ಮಾಡ್ಕೊಡ್ಬೇಕು ಸ್ಟ್ಯಾಂಡ್ ಮಾಡ್ಕೊಡ್ತೀನಿ, ಸಾರ್ವಜನಿಕ ತೊಂದರೆ ಮಾಡಕ್ ಹೋಗ್ಬೇಡಿ. ಅದನ್ನ.